ಹರೇ ಕೃಷ್ಣ, ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ ಇವತ್ತು ಗುರುವಾರ, ನೀರು ಕಾಯಕ್ಕಿಟ್ಟಿದ್ದೀನಿ ಕೆಟಲಲ್ಲಿ. ಹಾಲು ಇಟ್ಕೋಬೇಕು ಕಾಫಿಗೆ ಅಂತ ಅಂದ್ಬಿಟ್ಟು ಹಾಲು ಇಟ್ಟಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿದು ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋದು. ಪಾತ್ರೆ ಎಲ್ಲ ತೊಳೆದಿದ್ದು ಹಾಗೆ ಇತ್ತು, ರಾತ್ರಿ ಜೋಡಿಸಿರ್ಲಿಲ್ಲ. ಈಗೆಲ್ಲ ಫ್ರೆಶ್ ಅಪ್ ಆಗಿಬಿಟ್ಟು ಅಡುಗೆ ಮನೆಗೆ ಬಂದಿದ್ದೀನಿ. ನೀರು ಬಿಸಿಗಿಟ್ಟಿದ್ದೀನಿ ಕೆಟಲಲ್ಲಿ. ಹೊಸಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿನ್ನೆ ಒಂದು ಸ್ಯಾರಿ ವಿಡಿಯೋ ಹಾಕಿದ್ದೆ, ಮಿಸ್ ಮಾಡಿದೆ ಅದನ್ನು ನೋಡಿ ಸ್ಯಾರಿ ಹೇಗಿದೆ ಅಂತ ಅಂದ್ಬಿಟ್ಟು ತಿಳಿಸಿ. ನೀರು ಬಿಸಿಯಾಗಿತ್ತು, ಆಫ್ ಮಾಡಿ ಇದು ಮಾಡ್ತಿದ್ದೀನಿ. ಈಗ ಹಾಲೊಂದು ಕಾಯೋಕೆ ಇಟ್ಬಿಡ್ತೀನಿ. ಮೊದಲು ಕಾಫಿ ಕುಡಿದ್ರೆ ಸ್ವಲ್ಪ ಎನರ್ಜಿ ಬರುತ್ತೆ, ಆಮೇಲೆ ಬೇರೆ ಕೆಲಸ ಮಾಡ್ಕೋಬೋದು. ಇವತ್ತು ಗುರುವಾರ, ವಾರ ಪೂಜೆ ಮಾಡ್ಕೋಬೇಕು, ಕೆಲಸ ಇದೆ ತುಂಬ, ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನೀರು ಕುಡಿತಾ ಇದ್ದೀನಿ. ನೀರು ಕುಡಿದು ಶುರು ಮಾಡ್ತೀನಿ. ಯಾವತ್ತೂ ದಿನಾನ ನಾನು ಬಿಸಿ ನೀರು ಕುಡ್ದೇ ಸ್ಟಾರ್ಟ್ ಮಾಡೋದು. ನೀವು ಅಷ್ಟೇ ಬಿಸಿ ನೀರು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಒಂದು ಗ್ಲಾಸು ಎದ್ದ ತಕ್ಷಣ ಬಿಸಿ ನೀರು ಕುಡಿಯೋದು ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಹಾಗಾಗಿ ನೀವು ಯಾರಾದರೂ ಅದನ್ನು ಅಭ್ಯಾಸ ಇಲ್ಲ ಅಂತ ಅಂದರೆ ರೂಢಿ ಮಾಡ್ಕೊಳ್ಳಿ. ಮೊದಲು ಮ್ಯಾಟ್ನೆಲ್ಲ ಆಚೆ ಹಾಕ್ಬಿಡ್ತೀನಿ, ಆಮೇಲೆ ಕಸ ಗುಡಿಸಿ ಒರೆಸ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಲು ಬಿಸಿ ಆಗೋಷ್ಟೊತ್ತಿಗೆ ಕಸ ಗುಡಿಸ್ಕೋಬೋದು ಅಂತ ಅಂದ್ಬಿಟ್ಟು ಟೈಮ್ ಯಾಕೆ ವೇಸ್ಟ್ ಮಾಡಬೇಕು, ಇರುವಾಗಲೇ ಯೂಸ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಫಸ್ಟು ಕಸ ಗುಡಿಸಿ ಒರೆಸಿ ಆಮೇಲೆ ಸ್ನಾನ ಪೂಜೆ ಮಾಡ್ಕೊಳ್ಳೋದು, ತಿಂಡಿ ಎಲ್ಲ. ಫಸ್ಟು ಕಸ ಗುಡಿಸಿ ಒರೆಸಿದ ತಕ್ಷಣ ತಿಂಡಿ ಮಾಡಿ ಸ್ನಾನ ಪೂಜೆ ಮಾಡಿಕೊಂಡು ಇವತ್ತು ಟೆಂಪಲಿಗೆ ಹೋಗಬೇಕು, ರಾಯರ ಮಠಕ್ಕೆ. ನಾನು ಅದನ್ನು ವೀಡಿಯೋ ಹಾಕ್ತೀನಿ ನೋಡಿ, ವೀಡಿಯೋ ಮಾಡ್ಕೊಂಡಿದ್ದೆ, ಹಾಕಿದ್ದೀನಿ. ದೇವ್ರ ದರ್ಶನ ಮಾಡ್ಕೊಳ್ಳಿ. ಫಸ್ಟು ಕಸ ಗುಡಿಸ್ಕೊಂಬಿಟ್ರೆ ಕಸ ಕಾಲಿಗೆಲ್ಲ ಅಂಟಿಸ್ತಾ ಇರುತ್ತೆ. ಫಸ್ಟ್ ಎದ್ದು ಕಸ ಗುಡಿಸ್ಬೇಕಂತೆ, ಆಮೇಲೆ ಬೇರೆ ಕೆಲಸ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನಾನು ಹಾಲು ಬಿಸಿಗಿಟ್ಬಿಟ್ಟು ಕಸ ಗುಡಿಸ್ದೆ. ನನಗೆ ಕಾಫಿ ಅಂದರೆ ಅಷ್ಟೊಂದು ಇದು ಸ್ವಲ್ಪ. ಮೊದಲು ಕಾಫಿ ಕುಡ್ದು ಆಮೇಲೆ ಕೆಲಸ ಶುರು ಮಾಡ್ಕೋತಿದ್ದೆ ಯಾವಾಗಲೂ. ಇವತ್ತು ಸ್ವಲ್ಪ ಟೈಮ್ ಕಡಿಮೆ ಇದೆ, ಲೇಟ್ ಬೇರೆ ಆಗಿಬಿಟ್ಟಿತ್ತು. ಎದ್ದಾಗ 7 ಗಂಟೆ. ನಂಗೆ ಕೆಲಸ ಮುಗಿಸಿ ಮಠಕ್ಕೆ ಹೋಗಿ ಲ್ಯಾಬಿಗೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ. ಹಾಗಾಗಿ ತಿಂಡಿ ಸಿಂಪಲ್ಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ರೈಸ್ ಐಟಮ್ ಮಾಡಿದ್ರೆ ಇವನು ತಿನ್ನಲ್ಲ. ಚಪಾತಿ ಪೂರಿ, ಚಪಾತಿ ರೊಟ್ಟಿ ಎಲ್ಲ ಮಾಡ್ಕೊಂಡು ಕೂರೋಷ್ಟು ಟೈಮ್ ನನಗಿರಲ್ಲ. ನಮ್ಮ ಮನೇಲಿ ತಿಂಡಿದೊಂದು ಪ್ರಾಬ್ಲಮ್ಮು. ರೈಸ್ ಐಟಮ್ ಮಾಡಿದ್ರೆ ಅದಲ್ಲೇ ಇರುತ್ತೆ. ನಾನು ಬಂದು ಮಧ್ಯಾಹ್ನಕ್ಕೂ ನಾನು ಅದೇ ತಿನ್ಕೋಬೇಕು, 3 ಟೈಮು ಅದನ್ನೇ ತಿನ್ನೋಕ್ಕಾಗಲ್ಲ, ಅದೊಂದು ಪ್ರಾಬ್ಲಮ್ಮು. ಇವನ ಹತ್ರ ಇವನು ಇನ್ನೂ ಎದ್ದಿರಲಿಲ್ಲ, ಕೇಳ್ಬಿಟ್ಟು ಏನಾರ ಮಾಡೋಣ ಅಂತಂದರೆ. ಅದಕ್ಕೆ ಫಸ್ಟ್ ಈ ಕೆಲಸ ಮುಗಿಸ್ಕೊಂಬಿಡೋಣ, ಅವ್ನು ಎದ್ಮೇಲೆ ನೋಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಫಸ್ಟು ಕಾಫಿ ಕುಡಿತಾ ಇದ್ದೀನಿ. ಅವನಿಗೇನು ಅವ್ನು ನಿದ್ದೆ ಇಲ್ವಲ್ಲ, ಅವ್ನಿಗೇನು ಕಾಫಿ ಇದಿಲ್ಲ. ಮೊದಲು ಯಾರೆಲ್ಲ ಈ ಥರ ಇದ್ದೀರಾ, ಕಾಫಿ ಕುಡಿದ್ರೆ ಮಾತ್ರ ಮೈಂಡು ಶಾರ್ಪ್ ಆಗುತ್ತೆ ಅನ್ನೋರು ಯಾರಿದ್ದೀರಾ? ನಂತರ ಕೆಲವ್ರಿಗೆ ಕಾಫಿ ಟೀ ಅನ್ನೋದೊಂದು ಟಾನಿಕ್ ಥರ, ಎನರ್ಜಿ ಬೂಸ್ಟರು. ನನಗೆ ಸ್ವಲ್ಪ ಹಾಗೇ. ಕಾಫಿ ಕುಡಿದ್ಮೇಲೆ ನಾನು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಹಾಗೆ ಎಲ್ಲ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗೋಲ್ಲ. ಜೊತೆಗೆ ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಹಾಕ್ಬಿಟ್ಟು ನಾನು ಕೆಲಸ ಮಾಡಿಕೊಂಡೆ. ನೋಡಿ, ಈ ಥರ ಪುಟಾಣಿದೊಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಮಳೆ ಸೋನೆ ಬರ್ತಿತ್ತು, ಎಲ್ಲಿ ಹೋಗ್ಬಿಡುತ್ತೋ ಅದು ಗೊತ್ತಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆಗೆ. ದೀಪ ಹಚ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿ ನಾನು ಒಟ್ಟಿಗೆ ಸ್ಯಾರಿ ಹಾಕ್ಕೊಂಬಿಟ್ಟಿದ್ದೀನಿ. ಹೇಗಿದ್ದರೂ ಮಠಕ್ಕೆ ಹೋಗ್ಬೇಕಲ್ಲ, ಅದೊಂದು ಇದು ಗುರುವಾರದೊತ್ತು ಮಿಸ್ ಮಾಡದೆ ಸ್ಯಾರಿ ಹಾಕ್ಕೋತೀನಿ. ಮಠಕ್ಕೆ ಹೋಗೋದ್ರಿಂದ ಟೈಮ್ ಆಗಿಬಿಟ್ಟಿತ್ತು. ಸಿಕ್ಕಿದೊಂದು ಸ್ಯಾರಿ ಹಾಕ್ಕೊಂಬಿಟ್ಟು ದೀಪ ಹಚ್ಕೋತಾ ಇದ್ದೀನಿ. ಫಸ್ಟು ನಾವು ಎಲ್ಲಿಗಾದರೂ ಆಗಲಿ, ಯಾವ ಊರಿಗೆ ಆಗಲಿ, ಯಾವ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಮನೇಲಿರೋ ದೇವರಿಗೆ ಪೂಜೆ ಮಾಡಿ ಕೈ ಮುಗಿದು ಹೋಗೋದನ್ನು ರೂಢಿ ಮಾಡ್ಕೋಬೇಕಂತೆ. ಮನೇಲಿರೋ ದೇವ್ರು ಅಸ್ತು ಅಂದರೆ ಮಾತ್ರ ಮುಂದಕ್ಕೆ ಹೋಗೋದಕ್ಕೆ ಅನುಕೂಲ ಆಗುತ್ತಂತೆ, ಅನುವು ಮಾಡಿಕೊಡ್ತಾರಂತೆ. ಇಲ್ಲ ಅಂತಂದರೆ ನಾವು ಇಲ್ಲೇ ಇರಬೇಕು. ಹಾಲು ಒಂದು ಗ್ಲಾಸ್ ಹಾಲು ಇಟ್ಬಿಟ್ಟು ದೇವ್ರಿಗೆ ನೈವೇದ್ಯ ಮಾಡ್ಕೊಂಡಿದ್ದೆ. ಇನ್ನೇನು ಹಣ್ಣು ತಂದಿರಲಿಲ್ಲ ನಾನು, ಹಾಗಾಗಿ ಪಪ್ಪಾಯ ಹಣ್ಣು ತಿಂತಿರೋದ್ರಿಂದ ನಾವು ಕಟ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿರ್ತೀವಿ, ಅದನ್ನು ಇಡೋಕ್ಕಾಗಲ್ಲ. ಬಾಳೆಹಣ್ಣು ಇರಲಿಲ್ಲ, ಹಾಗಾಗಿ ಹಾಲು ಸಕ್ಕರೆನೇ ಇಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಈಗ ರೆಡಿ ಆಗ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಅವ್ನ ಎಬ್ಬಿಸಿದ್ದೀನಿ. ನೋಡೋಣ ಡ್ರಾಪ್ ಮಾಡು ಅಂತ. ನಂಗೆ ನಡ್ಕೊಂಡು ಹೋಗೋಕ್ಕೂ ಕಷ್ಟ ಆಗುತ್ತೆ, ಹಶ್ವಾಗಿದೆ, ತಿಂಡಿ ತಿಂದಿಲ್ಲ, ಬಾಕ್ಸಿಗೆ ಹಾಕ್ಕೊಂಡಿದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಲ್ಯಾಬಲ್ಲೇ ತಿನ್ಕೊಳ್ಳೋಣ ಅಂದ್ಕೊಂಡು ಹೊರಟಿದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ಪೂಜೆ ಮಾಡ್ಕೊಂಡಿದ್ದೆ ಸಿಂಪಲ್ಲಾಗಿ. ಸ್ವಲ್ಪ ಕಾಕಡ ಹೂವಿತ್ತು, ಅದನ್ನೇ ಹಾಕ್ಬಿಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಸ್ವಲ್ಪ ಹಾಲನ್ನ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇದು ಹೊರಗಡೆ ದೀಪ ಹಚ್ಚಿರೋದು ನೋಡಿ ಸಣ್ಣದಾಗಿ ಕಾಣಿಸ್ತಾ ಇದೆಯಾ, ಇದು ಫೋಕಸ್ ಆಗ್ತಿಲ್ಲ ಬೆಳಕಿಗಷ್ಟೇ. ಈ ಥರ ಇತ್ತು. ನಾನು ಸಿಂಪಲಾಗಿ ಒಂದು ಬ್ಲೂ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೆ. ಇದ್ರ ಬ್ಲೌಸ್ ಹಾಳಾಗಿದೆ, ಹಾಗಾಗಿ ನಾನು ವೈಟ್ ಕಲರ್ ಒಂದು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಮ್ಯಾಚ್ ಆಗ್ತಿದೆ, ಆಗಲ್ಲ ಅಂತೇನಿಲ್ಲ. ಫುಲ್ಲು ಅದರಲ್ಲಿ ವೈಟ್ ಲೈನ್ ಇರೋದ್ರಿಂದ ಸ್ಯಾರಿ ವಿತ್ ಬ್ಲೌಸ್ ಮ್ಯಾಚ್ ಆಗ್ತಿದೆ. ನೋಡಿ, ಅವಲಕ್ಕಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ, ತಿಂಡಿ ಬೇಗ ಆಗುತ್ತೆ ಅಂತ ಅಂದ್ಬಿಟ್ಟು. ಅವ್ನು ತಿನ್ನಲಿ ಬಿಡಲಿ, ನನಗೆ ಈ ನಡುವೆ ಬೇಜಾರಾಗ್ಬಿಟ್ಟಿದೆ. ಅವನಿಗೆ ಬೇಕಾಗಿ ತಿಂಡಿ ಮಾಡ್ತಾ ಕೂರೋಕ್ಕೆ ಟೈಮ್ ಆಗಲ್ಲ. ನಾನು ಅದಕ್ಕೆ ಬಾಕ್ಸಿಗೆ ಹಾಕಿದ್ದೀನಿ. ಬಿಸಿ ನೀರು ಅದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೂವಿನ ತಲೆ ಬಾಚಿ ಕೂದಲು ಒಣಗಿರಲಿಲ್ಲ, ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ, ಮುಟ್ಕೊಂಡಿಲ್ಲ. ನೋಡಿ, ಈ ಥರ ಹಾಕ್ಕೊಂಡಿದ್ದೆ, ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ. ಜೋಡಿಸಿ ಉಟ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ. ಸೆಕೆ ಅಂದರೆ ಸೆಕೆ, ಬೆಳಗ್ಗೆ ಬೆಳಗ್ಗೆನೆ ಸ್ನಾನ ಮಾಡಿದ್ದಕ್ಕೂ ಬಿಸಿ ಬಿಸಿ ಸ್ನಾನ ಮಾಡಿದ್ದಕ್ಕೂ ಅದಕ್ಕೂ ಫುಲ್ಲು ಸೆಕೆ ಆಗ್ತಾಯಿದೆ. ಇದು ಸ್ವಲ್ಪ ಕ್ಲಾತ್ ನೆಟ್ಟಿರೋದ್ರಿಂದ ಸ್ಲೀವ್ಗೆ ನಾನು ಲೈನಿಂಗ್ ಹಾಕಿಸಿರ್ಲಿಲ್ಲ. ಬ್ಯಾಕಲ್ಲೂ ಸ್ವಲ್ಪ ಜಾಸ್ತಿ ಇತ್ತು ಕ್ಲಾತು ಅಂದ್ಬಿಟ್ಟು ಆ ಥರ ಸ್ಟಿಚ್ ಮಾಡಿಕೊಟ್ಟಿದ್ರು ಟೈಲರು. ಡಿಸೈನ್ ಚೆನ್ನಾಗಿ ಸ್ಟಿಚ್ ಮಾಡಿದ್ದಾರೆ. ಇದು ಎಷ್ಟೊಂದು ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಒಂದೇ ಬ್ಲೌಸು. ನನ್ನ ಮಗನ ಜೊತೆ ನಾನು ಹೋಗ್ತಿದ್ದೀನಿ. ಲಂಚ್ ಬ್ಯಾಗ್ ಕೈಯಲ್ಲೇ ಇಟ್ಕೊಂಡಿದ್ದೀನಿ, ಅದನ್ನು ಅವನಿಗೆ ಕೊಟ್ಬಿಟ್ಟು ನಾನು ಮಠದ ಒಳಗಡೆ ಹೋಗ್ತೀನಿ. ಅವನೇನು ಸ್ನಾನ ಮಾಡಿರಲಿಲ್ಲ ಗಬ್ಬು, ಅದಕ್ಕೆ ಅವ್ನು ಬಂದಿರಲಿಲ್ಲ, ಹೊರಗಡೆನೇ ನಿಂತಿದ್ದ. ಇನ್ನೂ ಯಾವ ಶಾಪು ಓಪನ್ ಆಗಿಲ್ಲ ನೋಡಿ, ಎಲ್ಲದು 10 ಗಂಟೆ ಮೇಲೆ ಓಪನ್ ಆಗುತ್ತೆ. ನಾನು ಹೋಗ್ತಿದ್ದೆ 9:15 ಅನಿಸುತ್ತೆ ನಾನು ಮಠಕ್ಕೆ ಹೋಗುವಾಗ ಇನ್ನೂ ಯಾವ ರೋಡ್ ಸೈಡ್ ಯಾವ ಶಾಪು ಓಪನ್ ಆಗಿಲ್ಲ. ಆದರೂ ಎಷ್ಟೊಂದು ಜನ ಇದ್ದರು ಆಗಲೇ ಮಠದಲ್ಲಿ. ಅಂದರೆ ನಂತರ ಡ್ಯೂಟಿಗೆ ಹೋಗೋರು, ಸ್ಕೂಲ್ಗೆ ಹೋಗೋರು, ಅವರು ಇವರು ಇರ್ತಾರಲ್ಲ, ಬೇಗ ಮುಗಿಸ್ಕೊಂಡು ಹೋಗೋರು ಅವರು ಅನಿಸುತ್ತೆ. ತುಂಬ ಜನ ಇದ್ದರು. ಇವ್ನು ಬರಲಿಲ್ಲ, ಇವ್ನಿಗೆ ಹೊರಗಡೆ ಲಂಚ್ ಬ್ಯಾಗ್ ಕೊಟ್ಬಿಟ್ಟು ನಾನು ಮಾತ್ರ ಹೋಗಿ ನೋಡಿ ಎಷ್ಟು ಜನ ಇದ್ದಾರೆ. ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಒಂಥರ ಮುಜುಗರ ಆಯಿತು. ಸ್ವಲ್ಪ ಮಾಡಿಕೊಂಡೆ ಅಷ್ಟೇ. ಮೇಲೆ ಕಾಲು ತೊಳ್ಕೊಂಬಿಟ್ಟು ಸ್ವಾಮಿಗೆ ತುಳಸಿ ಕೊಟ್ಟು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಬಂದೆ. ನೀವು ದರ್ಶನ ಮಾಡ್ಕೊಳ್ಳಿ ರಾಯರದ್ದು. ರಾಯರು ನಿಮ್ಗೆ ಒಳ್ಳೇದು ಮಾಡಲಿ, ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ. ಮಂಗಳಾರತಿ ತೊಗೊಂಡು ಆಮೇಲೆ ಇಲ್ಲಿ ಪ್ರಸಾದ ಅಕ್ಷತೆ ಇಸ್ಕೊಳಕ್ಕೆ ಹೋಗ್ತಾಯಿದ್ದೀನಿ. ತೀರ್ಥ ಮತ್ತು ಅಕ್ಷತೆ ಇಸ್ಕೊಂಡು ಒಂದು 2 ನಿಮಿಷ ಕೂತು ಎದ್ದು ಬರ್ತೀನಿ ಅಷ್ಟೇ. ಅವನು ಹೊರಗಡೆ ನಿಂತಿದ್ನಲ್ಲ ಆಲ್ರೆಡಿ, ಮತ್ತು ಡ್ರಾಪ್ ಮಾಡ್ತೀನಿ ಅಂದ್ಬಿಟ್ಟು, ಹಾಗಾಗಿ ತುಂಬ ಹೊತ್ತು ಕೂರಲಿಲ್ಲ, ಬೇಗ ತೀರ್ಥ ಪ್ರಸಾದ ತೊಗೊಂಡು ಬಂದ್ಬಿಟ್ಟೆ. ಅದೇನೋ ಮಂತ್ರಾಕ್ಷತೆ ಒಂಥರ ಪವರ್ ಅನಿಸುತ್ತೆ. ಮಂತ್ರಾಕ್ಷತೆ ಇಸ್ಕೊಂಡ್ರೆ, ಪ್ರಸಾದ ಇಟ್ಕೊಂಡ್ರೆ, ಗುರುವಾರ ಮಠಕ್ಕೆ ಹೋದರೆ ಏನೋ ಒಂಥರ ಎನರ್ಜಿ, ಸಮಾಧಾನ ಆಗುತ್ತೆ ಮನಸ್ಸಿಗೆ. ಮಠಕ್ಕೆ ಹೋಗಿ ಬಂದರೆ ಏನೋ ಒಂಥರ ಸಮಾಧಾನ. ಒಂದೊಂದು ಸಲ ಹೋಗೋಕ್ಕಾಗಲ್ಲ. ಹೋದ ವಾರ ನಂಗೆ ಹೋಗೋಕ್ಕಾಗಿರಲಿಲ್ಲ, ಈ ವಾರ ಹೋಗಿದ್ದು ಒಂಥರ ಖುಷಿ ಆಯಿತು. ಪ್ರಸಾದ ತೊಗೊಂಡು ಒಂದು ನಿಮಿಷ ಕೂತಿದ್ದು ಬಂದೆ. ಅಲ್ಲಿ ತುಂಬ ಜನ ಇರ್ತಾರೆ. ನನಗೆ ವೀಡಿಯೋ ಮಾಡ್ಕೊಳ್ಳೋಕ್ಕೂ ಮುಜುಗರ ಆಗ್ತಿರುತ್ತೆ. ಎಲ್ಲರೂ ಇವ್ರು ದೇವ್ರ ದರ್ಶನ ಮಾಡೋಕ್ಕೆ ಬಂದಿದ್ದಾರಾ ಇಲ್ಲ ವೀಡಿಯೋ ಮಾಡೋಕ್ಕೆ ಬಂದಿದ್ದಾರಾ ಅಂತ ಅನ್ಕೋತಾರೆ. ಆಮೇಲೆ ಎಲ್ಲ ಆ ಥರ ಹೇಳ್ಬಿಡ್ತಾರೋ ಅನ್ನೋ ಥರ ಭಯ ಆಗ್ತಿರುತ್ತೆ. ಹೋಗ್ತಿರೋದೇ ಸಮಾಧಾನಕ್ಕೋಸ್ಕರ. ಅಲ್ಲಿ ಯಾರ ಹತ್ರನಾರು ಒಂದು ಮಾತು ಕೇಳಬೇಕು ಅಂದರೆ ಹಿಂಸೆ ಆಗುತ್ತೆ. ಹಾಗಾಗಿ ನೋಡಿ, ಹತ್ತಿರದಿಂದ ಫೋಕಸ್ ಮಾಡಿ ಒಂದು ಫೋಟೋ ಕ್ಲಿಕ್ ಮಾಡ್ಕೊಂಡಿದ್ದೆ. ಈ ಥರ ಇದೆ. ಹೇಗಿದೆ? ಚೆನ್ನಾಗಿ ಪೂಜೆ ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದರು. ಒಂಥರ ಸಮಾಧಾನವಾಗಿರುತ್ತೆ, ಅದೊಂದು ಖುಷಿ ಆಗುತ್ತೆ. ಚೆನ್ನಾಗಿ ಅಲಂಕಾರ ಮಾಡಿರ್ತಾರಲ್ಲ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ. ಯಾರಾದರೂ ಗುರುವಾರದೊತ್ತು ಮಠಕ್ಕೆ ಹೋಗೋರಿದ್ದರೆ ಅಥವಾ ಹೋಗೋದು ಮಿಸ್ ಆಗಿದ್ದರೆ ಇಲ್ಲೇ ದರ್ಶನ ಮಾಡ್ಕೊಳ್ಳಿ ರಾಯರನ್ನ. ಸಂಜೆ ಮನೆಗೆ ಬಂದೆ ನೋಡಿ, ಎಲ್ಲ ನನ್ನ ಫ್ರೆಂಡ್ಸು ಕಾಯ್ತಿದ್ರು ನನಗೋಸ್ಕರ. ಎಲ್ಲ ಸಿಂಕಲ್ಲಿ ತುಂಬಿತ್ತು, ಇವಾಗ ತೊಳಿಬೇಕು. ಬೆಳಗ್ಗೆ ಪಾತ್ರೆ ತೊಳೆಯೋಕ್ಕಾಗಿರಲಿಲ್ಲ, ಟೈಮ್ ಆಗಿರಲಿಲ್ಲ, ಹಾಗೆ ಹೋಗಿದ್ದೆ. ನಿನ್ನೆ ನೈಟ್ ತೊಳೆದಿದ್ದು ನಾನು, ಬೆಳಗ್ಗೆ ತೊಳಿಲಿಕ್ಕೆ ಆಗಿರಲಿಲ್ಲ, ಹಾಗೆ ಬಿಟ್ಟೋಗಿದ್ದೆ. ಈಗೆಲ್ಲ ತೊಳಿಬೇಕು. ಬಟ್ಟೆನೂ ಅಷ್ಟೇ ಎತ್ಕೊಂಡು ಬಂದು ಹಾಕಿದ್ದೀನಿ, ಈಗ ಮಡಿಸ್ಕೋಬೇಕು. ಆದರೆ ಎಲ್ಲ ಮುಗಿಸಿ ಮಡಿಸ್ಕೋತೀನಿ. ಎಲ್ಲ ಕೆಲಸ ಮುಗಿಸಿ ಚಪಾತಿ ಮತ್ತು ಪಲ್ಯ ಮಾಡ್ಕೊಂಡಿದ್ದೆ, ಈರುಳ್ಳಿ ಪಲ್ಯ ಜೊತೆಗೆ ಸ್ವಲ್ಪ ಪನ್ನೀರ್ದು ಫ್ರೈ ಮಾಡಿದ್ದೆ ನನ್ನ ಮಗನಿಗೆ. ಅದನ್ನು ನಾನು ಒಂದೆರಡು ಬಡಿಸ್ಕೊಂಡಿದ್ದೀನಿ ಪೀಸು, ಎರಡು ಪೀಸು ತಿನ್ನೋಣ ಅಂತ ಅಂದ್ಬಿಟ್ಟು. ನೋಡಿ, ಈ ಥರ ತವಾ ಫ್ರೈ ಮಾಡಿದ್ದೆ. ಇದ್ರದ್ದು ರೆಸಿಪಿ ಬೇಕಂದರೆ ನಾನು ರೆಕಾರ್ಡ್ ಮಾಡಿಬಿಟ್ಟು ಹಾಕ್ತೀನಿ. ಈ ನನ್ನ ಗುರುವಾರ ಹೇಗಿತ್ತು ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ. Thank you for watching.